ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಲಶೆಟ್ಟಿಹಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಹಜರತ್ ರಾಜ ಬಾಗ ಸವಾರ ಹಾಗೂ ಶ್ರೀ ಯಮನೂರಪ್ಪ ಹಾಗೂ ಕಾಳಗಿ ಮುದ್ದಪ್ಪ ಜಾತ್ರಾ ಮಹೋತ್ಸವ ನೆರವೇರಲಿದೆ. ಇದೇ ತಿಂಗಳು ದಿನಾಂಕ 18-3-2025ರಂದು ರಾತ್ರಿ 10 ಗಂಟೆಯಿಂದ ಗಂಧ ಅಭಿಷೇಕ ಹಾಗೂ 19-3-2025ರಂದು ಬಲಶೆಟ್ಟಿಹಾಳ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳಿಂದ ಅತಿ ವಿಜೃಂಭಣೆಯಿಂದ ಜಾತ್ರಾ ನೆರವೇರುವುದು. ಭಕ್ತಾದಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಹಜರತ್ ರಾಜ ಬಾಗ ಸವಾರ ಶ್ರೀ ಯಮನೂರಪ್ಪ ಕಾಳಗಿ ಮುದ್ದಪ್ಪ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಬಲಶೆಟ್ಟಿಹಾಳ ಗ್ರಾಮದ ಸಮಸ್ತ ನಾಗರಿಕರು ಹಾಗೂ ಭಕ್ತರಿಂದ ಹಾಗೂ ದೇವಸ್ಥಾನದ ಅರ್ಚಕರಿಂದ ವಿನಂತಿ. ವರದಿ ಎಂಡಿ ಶರೀಫ್ ಎಲ್ ಬಾವಿಕಟ್ಟಿ, ಹಂಸ ಟಿವಿ.